ನಮ್ಮ ಬಳಗದಲ್ಲಿ ನಮ್ಮ ಜೊತೆಗಿರುವಂತಹ ಸಾಧಕರನ್ನು ಗುರುತಿಸಿ ಸನ್ಮಾನ ಮಾಡುವಂಥದ್ದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ನಮಗೆ ಸಹಕಾರ ನೀಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ನಮ್ಮ ಈ ಸರಳ ಸನ್ಮಾನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸ್ಥಳೀಯ ಕಾರ್ಪೊರೇಟರ್ ಆದ ಶ್ರೀಮತಿ ರಂಜಿನಿ ಕೋಟ್ಯಾನ್ ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಿಮ್ಮ ಅವಧಿ ಮುಗಿದಿದ್ರೂ ಕೂಡ ನಾವು ನಿಮ್ಮನ್ನು ಕಾರ್ಪೊರೇಟರ್, ಮುಂದಕ್ಕೆ ಕಾರ್ಪೊರೇಟರ್ ಅಂತ ಅಂದ್ಕೊಳ್ಳೋದು, ಅದಕ್ಕೆ ನಾನು ಆ ಶಬ್ದವನ್ನು ಬಳಸ್ತಾ ಇದ್ದೇನೆ. ನಮ್ಮ ಯಕ್ಷಗಾನದ ಗುರುಗಳಾದಂತಹ ಶ್ರೀಯುತ Madhusudana Alewooraya ಅವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ದೇವಸ್ಥಾನದಲ್ಲಿ ಹಲವಾರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಾ, ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸುತ್ತಾ ದೇವಿಯ ಕೃಪೆಗೆ ಪಾತ್ರರಾದ ಶ್ರೀಯುತ ಆನಂದ್ ಶೆಟ್ಟಿ ಅವರನ್ನು ನಾವು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಹಾಗೆ ನಾರಾಯಣಮೂರ್ತಿಯವರು ವೇದಿಕೆಗೆ ಬರಬೇಕಿತ್ತು. ಶ್ರೀಯುತ ಜನಾರ್ದನಣ್ಣ, ವಿಶ್ವ ಹಿಂದೂ ಪರಿಷತ್ನಲ್ಲಿ ಹಲವಾರು ವರ್ಷಗಳಿಂದ ಸೇವೆ ಸಲ್ಲಿಸುವಂಥ ಜನಾರ್ದನ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮ ದೇವಸ್ಥಾನದ ಇನ್ನೊಬ್ಬರು ಸೇವೆಕರ್ತರು ಶ್ರೀಯುತ ಪುರುಷೋತ್ತಮಣ್ಣವರಿಗೆ ಕೂಡ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೆ ಶ್ರೀಯುತ ರಾಘವ ಕೊಂಚಾಡಿ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶ್ರೀಯುತ ಶ್ಯಾಮರಾಜಣ್ಣ ನಮ್ಮ ಯೋಗ, ನಮ್ಮ ಬಾಲ ಸಂಸ್ಕಾರದ ಶಿಕ್ಷಕರು, ಮಕ್ಕಳಿಗೆ ಸಂಸ್ಕೃತವನ್ನು ಪಾಠ ಕಲಿಸಿಕೊಡ್ತಾ ಇದ್ದಾರೆ, ಕಥೆಗಳನ್ನು ಹೇಳ್ತಾರೆ, ಒಳ್ಳೊಳ್ಳೆ ಆಟಗಳನ್ನು ಆಡಿಸ್ತಾರೆ. ಆ ಶಾಮಣ್ಣವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸಿದ್ದೇನೆ. ಹಾಗೆ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದಂತಹ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮುಂದಕ್ಕೆ ಪ್ರಶಸ್ತಿ ಪತ್ರವನ್ನು ಓದಬೇಕು ಹಾಗೂ ಸನ್ಮಾನ ಮಾಡಬೇಕು ಅಂತ ವೇದಿಕೆಯಲ್ಲಿ ನೆರೆದಂತಹ ಬಂಧುಗಳಿಗೆ ಕೇಳಿಕೊಳ್ತಾ ಇದ್ದೇನೆ, ಅತಿಥಿಗಳಿಗೆ ಕೇಳಿಕೊಳ್ತಾ ಇದ್ದೇನೆ.
ಹರಿ ಓಂ. ಯೋಗಪಟು, ಉತ್ತಮ ಅಧ್ಯಾಪಕ, ಸಂಘಟಕ ಅರುಣ್ ಕುಮಾರ್ ಟಿ ಕೆ ಇವರಿಗೆ ಗೌರವಪೂರ್ವಕವಾಗಿ ನೀಡುವ ಸನ್ಮಾನ ಪತ್ರ.
ಸನ್ಮಾನ್ಯರೇ, ನೀವು ಚಿಕ್ಕಮಗಳೂರು ಜಿಲ್ಲೆಯ ನರಸಿಂಹರಾಜಪುರದ ಕೃಷ್ಣಯ್ಯಗೌಡ ಮತ್ತು ಪದ್ಮಾವತಿ ದಂಪತಿಯ ಮಗನಾಗಿ ಹದಿಮೂರು ಆರು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಜನಿಸಿದಿರಿ. ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಬಿ ಎ ಪದವಿಯನ್ನು ಪಡೆದ ನೀವು ಕರ್ನಾಟಕ ವಿಶ್ವವಿದ್ಯಾನಿಲಯದಿಂದ ಬಿ ಎಡ್ ಪದವಿಯನ್ನು ಪಡೆದಿದ್ದೀರಿ. ಬಳಿಕ ಮೈ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಎಂ ಎ ಪದವಿಯನ್ನು ಪಡೆದುಕೊಂಡಿದ್ದೀರಿ. ಸದ್ಯ ಧರ್ಮಪತ್ನಿ ಸೀಮಾ ಮತ್ತು ಪುತ್ರಿ ಕೃತಿಯೊಂದಿಗೆ ಸುಖ ಸಂಸಾರವನ್ನು ನಡೆಸುತ್ತಿದ್ದೀರಿ. ತಮ್ಮ ವೃತ್ತಿ ಜೀವನವನ್ನು ಏಳು ವರ್ಷ ಪೊಲೀಸ್ ಇಲಾಖೆಯಲ್ಲಿ ಪೂರೈಸಿದ ನೀವು ಪ್ರಸ್ತುತ ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗದ ಪ್ರಥಮ ದರ್ಜೆ ಸಹಾಯಕನಾಗಿ ಕಾರ್ಯನಿರ್ವಹಿಸುತ್ತಿರುವ ತಾವು ತಮ್ಮ ಆತ್ಮಶಕ್ತಿ ಹೊಂದಿರುವ ಯೋಗಾಸನದಲ್ಲಿ ಹಲವಾರು ಪದಕಗಳ ಪ್ರಶಸ್ತಿಗಳನ್ನು ಪಡೆದಿರುತ್ತೀರಿ. ಪುದುಚೇರಿಯಲ್ಲಿ ನಡೆದ ರಾಷ್ಟ್ರಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ, ಜಾರ್ಖಂಡ್ನಲ್ಲಿ ನಡೆದಂತಹ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಎರಡು ಬಾರಿ, ಬೆಂಗಳೂರಿನಲ್ಲಿ ನಡೆದ ರಾಷ್ಟ್ರೀಯ ಮಟ್ಟದ ಸ್ಪರ್ಧೆಗಳಲ್ಲಿ ನಾಲ್ಕು ಕಡೆಗಳಲ್ಲಿ ರಾಷ್ಟ್ರೀಯ ಪದಕಗಳನ್ನು ಪಡೆದಿರುತ್ತೀರಿ. ದಕ್ಷಿಣ ಭಾರತ ಮಟ್ಟದ ಸ್ಪರ್ಧೆಯಲ್ಲಿ ಒಂದು ಪದಕ, ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಹತ್ತು ಪದಕಗಳು, ಜಿಲ್ಲಾ ಮಟ್ಟದ ಸ್ಪರ್ಧೆಗಳಲ್ಲಿ ಹದಿನೆಂಟು ಪದಕಗಳನ್ನು ಪಡೆದು ಜನ ಮೆಚ್ಚುಗೆಯನ್ನು ಗಳಿಸಿರುತ್ತೀರಿ. ವಿವಿಧ ವೇದಿಕೆಗಳಲ್ಲಿ ಯೋಗ ಪ್ರದರ್ಶನ ನಡೆಸಿರುವ ನೀವು ಉಚಿತ ಯೋಗ ತರಗತಿಯನ್ನು ನಡೆಸಿಕೊಟ್ಟಿರುವಿರಿ. ಸರಳ ಸಜ್ಜನದ ವ್ಯಕ್ತಿತ್ವದ ನೀವು ಉತ್ತಮ ವಾಗ್ಮಿಯೂ ಆಗಿರುವಿರಿ. ಯೋಗಾಸನದಲ್ಲಿ ತಮ್ಮ ಸಾಧನೆಯನ್ನು ಗುರುತಿಸಿ ಅವಿನಾಶ್ ಯೋಗ ಇನ್ಸ್ಟಿಟ್ಯೂಟ್ ಬೆಂಗಳೂರು ಇವರು ಯೋಗಾಚಾರ್ಯ ಪುರಸ್ಕಾರವನ್ನು ನೀಡಿ ಗೌರವಿಸಿರುತ್ತಾರೆ. ಅವಿಭಾಜಿತ ದಕ್ಷಿಣ ಕನ್ನಡದ ಆಚೆ ಹುಟ್ಟಿ ಬೆಳೆದವರು ನೀವು. ಇಲ್ಲಿನ ಪ್ರಸಿದ್ಧ ಕಲೆ ಯಕ್ಷಗಾನದಲ್ಲಿ ಅತೀವ ಆಸಕ್ತಿಯನ್ನು ಹೊಂದಿರುವವರಾಗಿದ್ದು ತಾಳಮದ್ದಳೆಗಳಲ್ಲಿ ಭಾಗವಹಿಸಿ ಅಲ್ಲಿಯೂ ತಮ್ಮ ಪ್ರತಿಭೆಗೆ ಸೈ ಎನ್ನಿಸಿಕೊಂಡಿದ್ದೀರಿ. ಅಪ್ರತಿಮ ಯೋಗಪಟು ಶ್ರೀ ಅರುಣ್ ಕುಮಾರ್ ಬಿ ಕೆ ಇವರಿಗೆ ನೀಡುವ ಸನ್ಮಾನ ಪತ್ರ. ತಮ್ಮ ಕೈ ಚಪ್ಪಾಳೆಯ ಮೂಲಕ ಸನ್ಮಾನ್ಯರನ್ನು ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಸೀಮಕ್ಕನವರು ವೇದಿಕೆಗೆ ಬರಬೇಕು. ಸೀಮಕ್ಕ ಅವರ ಧರ್ಮಪತ್ನಿ ಅವರು ವೇದಿಕೆಗೆ ಬಂದು ನಮ್ಮೊಂದಿರಬೇಕೆಂದು ಕೇಳಿಕೊಳ್ತಾ ಇದ್ದೇವೆ. ಸೀಮಕ್ಕನವರು ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯನ್ನು ನಿರೀಕ್ಷಿಸ್ತಾ ಇದ್ದೇವೆ. ಎರಡು ಮಾತುಗಳನ್ನು ಆನಂದ್ ಶೆಟ್ಟಿ ಸರ್ ಅವರು ಮಾತಾಡಬೇಕಂತ ಕೇಳಿಕೊಳ್ತಾ ಇದ್ದೇವೆ.
ನಾಗಕನ್ನಿಕಾ ದುರ್ಗಾ ಪರಮೇಶ್ವರಿ ಹಾಗೂ ಬಾಕಿ ನಮ್ಮ ದೈವ ದೇವರುಗಳಾದ ಅವರನ್ನೆಲ್ಲ ನಾವು ವಂದಿಸಿ, ಈ ಸ ಇದು ಸನ್ಮಾನ ಕಾರ್ಯಕ್ರಮ ಅಲ್ಲ, ಒಂದು ವ್ಯಕ್ತಿಯ ಪ್ರತಿಷ್ಠೆ. ಯಾಕೆಂದರೆ ಬಾಲ್ಯದಿಂದಲೇ ಯೋಗಪಟು ಆಗಿ ಇಷ್ಟೆಲ್ಲ ಕೀರ್ತಿಯನ್ನು ತಂದವರು ನಮಗೆ ಹೆಮ್ಮೆ ಅಂದರೆ ನಮ್ಮ ನಾಗಕನ್ನಿಕಾ ದೇವಸ್ಥಾನದಲ್ಲಿ ಅವರಿಗೆ ಪ್ರತಿಷ್ಠಿತವಾದ ಒಂದು ಸನ್ಮಾನವು ದೊರಕಿದ್ದು ಅಂತ ಹೇಳುವುದು ಬಹಳ ಸಂತೋಷದ ವಿಷಯ. ಸರಳ ಜೀವನ, ಸರಕಾರಿ ನೌಕರ ಮಾಡ್ತಿದ್ದವರು ಎಲ್ಲವನ್ನೂ ಬದಿಗೊತ್ತಿ ಯೋಗದಲ್ಲಿ ಏಕಾಗ್ರತೆಯನ್ನು ಉಂಟು ಮಾಡಿಕೊಂಡು ತನ್ನ ಜೀವನವನ್ನು ಬೆಳೆಸಿ ತನ್ನ ಸಂಸಾರದಲ್ಲಿ ಯಾವುದೇ ಕೊರತೆ ಬಾರದಂತೆ ಕಾಣಿಸಿದವರು ನಮ್ಮ ಯೋಗಪಟು. ಅಂಥವರಿಗೆ ದೇವರು ಸದಾ ಆಯುರ ಆಯುಷ್ಯವನ್ನು ಕೊಟ್ಟು ಸುಖ ಸಮೃದ್ಧಿಯನ್ನು ಕೊಟ್ಟು ಎಣಿಸಿದ ಕಾರ್ಯವನ್ನು ಯಾವಾಗಲೂ ಯಶಸ್ವಿಯಾಗಿ ಮಾಡಿಕೊಡಲಿ ಅಂತೇಳಿ ನಾವು ನಮ್ಮ ತಾಯಿಯಾದ ದುರ್ಗಾ ಪರಮೇಶ್ವರಿ ದೇವಿ ಹತ್ರ ಬೇಡಿಕೊಳ್ಳುತ್ತೇವೆ. ಜೈ ಶ್ರೀರಾಮ್.
ನಮ್ಮ ಯಕ್ಷಕಲಾ ಕೇಂದ್ರದ ಗುರುಗಳಿಂದ ನಮ್ಮ
ಹರಿ ಓಂ, ಎಲ್ಲರಿಗೂ ವಂದನೆಗಳು. ನಮ್ಮ ಯಕ್ಷ ಸ್ನೇಹ ಬಳಗ, ನಮ್ಮ ಒಂದು ಯಕ್ಷಗಾನದ ತಾಳಮದ್ದಳೆಯ ಕೂಟದ ವತಿಯಿಂದ ನಮ್ಮವರೇ ಆದ ಅರುಣ್ ಕುಮಾರ್ ಅವರನ್ನು ಎಲ್ಲರೂ ಸೇರಿ ಹಿರಿಯರ ಸಮ್ಮುಖದಲ್ಲಿ ಸನ್ಮಾನಿಸಿದ್ದೇವೆ. ಯಾಕೆಂತ ಹೇಳಿದರೆ ಅವರು ಯೋಗದಲ್ಲಿ ಅವರು ಮಾಡಿದಂಥ ಒಂದು ಉನ್ನತ ಸಾಧನೆಗಳಿಗಾಗಿ, ಅದು ಬಾಕಿಯವರಿಗೆ ಪ್ರೇರಣೆ ಆಗಲಿ ಅನ್ನೋ ಉದ್ದೇಶದಿಂದ ಇಲ್ಲಿ ಒಂದು ಸನ್ಮಾನವನ್ನು ಮಾಡಿದ್ದೇವೆ. ಅವರಿಗೆ ನಾಗಕನ್ನಿಕಾ ದುರ್ಗಾ ಪರಮೇಶ್ವರಿ ಅಮ್ಮನವರು, ಮಹಾಗಣಪತಿ ದೇವರು ಜೀವನದಲ್ಲಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಕರುಣಿಸಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಶುಭ.
ಧನ್ಯವಾದಗಳು. ಕಾರ್ಯಕ್ರಮದ ಧನ್ಯವಾದ ಸಮರ್ಪಣೆ ಮೋಹಿನಿ ಅಕ್ಕ ಅವರಿಂದ.
ಹರಿ ಓಂ. ಪ್ರಥಮತವಾಗಿ ವಿಘ್ನ ವಿನಾಯಕನಾದಂತಹ ಗಣಪತಿ ದೇವರಿಗೆ ನಮಸ್ಕರಿಸಿಕೊಳ್ಳುತ್ತಾ, ತಾಯಿ ದುರ್ಗಾಮಾತೆಯ ಸನ್ನಿಧಾನದಲ್ಲಿ ಶಿರಸ ನಮಸ್ಕಾರಗಳನ್ನು ಸಲ್ಲಿಸ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ನನ್ನ ಮನದಾಳದ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇಲ್ಲಿ ವೇದಿಕೆಯ ಮೇಲೆ ನನ್ನ ಯಕ್ಷಗುರುಗಳಾದಂಥ ಶ್ರೀಯುತ ಮಧುಸೂದನ್ ಸರ್ ಅಲೂರಾಯವರವರಿದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ಕೃತಜ್ಞತೆಗಳನ್ನು ಹಾಗೂ ನಮಸ್ಕಾರಗಳನ್ನು ನಾನು ಸಲ್ಲಿಸ್ತಿದ್ದೇನೆ. ನನಗೆ ಈ ದಿನ ಯೋಗಾಸನ ಕಲೆಯಲ್ಲಿ, ಯೋಗಾಸನ ಇದರಲ್ಲಿ ಒಂದು ವಿಶೇಷವಾದ ಸಾಧನೆಯನ್ನು ಮಾಡಿದಕ್ಕೋಸ್ಕರವಾಗಿ ಗುರುತಿಸಿ ನನಗೆ ಇವತ್ತು ಸನ್ಮಾನವನ್ನು ಮಾಡಿದ್ದಾರೆ. ಆದರೆ ನನಗೆ ತುಂಬ ಇಷ್ಟವಾದಂಥ ಹಾಗೂ ತುಂಬ ನಾನು ಹೆಚ್ಚಿನ ವಿಚಾರಗಳನ್ನು ನಾನು ಕಲ್ತ್ಕೊಂಡಿದ್ದಂದರೆ ನಮ್ಮ ಮಧುಸೂದನ್ ಅಲೆವರ ಸಾಹೇಬ್ರವರು ತಾಳಮದ್ದಳೆ ಯಕ್ಷಗಾನವನ್ನು ನಮಗೆ ಕಲಿಸ್ಕೊಟ್ರು. ನನಗೆ ಯೋಗದ ಜೊತೆಯಲ್ಲಿ ಯಕ್ಷಗಾನನ ನಾವು ಯಾವಾಗಲೂ ನೋಡ್ತಿದ್ದು, ಆದರೆ ಒಮ್ಮೆ ಯಕ್ಷಗಾನವನ್ನು ಮಾಡಬೇಕು ಅನ್ನೋ ಒಂದು ಹಂಬಲ ಇತ್ತು. ಅದನ್ನು ನಮಗೆ ಅತ್ಯಂತ ನಾಜೂಕಾಗಿ ನಾವು ಏನೇ ತಪ್ಪುಗಳನ್ನು ಮಾಡಿದಾಗ ಅದನ್ನು ಅವರು ಯಾವತ್ತೂ ಕೋಪ ಮಾಡಿಕೊಡ್ದೇ ನಮ್ಮನ್ನು ಪದೇ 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 ನಮ್ಮನ್ನು ತಿದ್ದಿ ತೀಡಿ ನಮಗೆ ಯಕ್ಷಗಾನ ಕಲೆಯನ್ನು ತಿಳಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಯಾವತ್ತೂ ಕೃತಜ್ಞನಾಗಿರ್ತೇನೆ. ಎರಡನೇದಾಗಿ, ನನಗೆ ತಂದೆ ಮತ್ತು ತಾಯಿ ಇಬ್ಬರೂ ಸಹ ಇಲ್ಲ. ಆದರೆ ನಾನು ಯೋಗಾಭ್ಯಾಸವನ್ನು ಚಿಕ್ಕನಿಂದ ಕಲ್ತಿದ್ರೂ ಸಹ ಅದನ್ನು ಅರ್ಧದಲ್ಲೇ ಮೊಟಕುಗೊಳಿಸಿದ್ದೆ. ಆದರೆ ನಂತರ ಇಲ್ಲಿ ಪತಂಜಲಿ ಯೋಗ ಶಿಕ್ಷಣ ಸಮಿತಿಗೆ ನಾನು ಬಂದು ಯೋಗನ ಸೇರಿಕೊಂಡಾಗ ಈ ಸನ್ನಿಧಾನದಲ್ಲಿ, ದೇವಿಯ ಸನ್ನಿಧಾನದಲ್ಲಿ ನಾನು ಏನು ಯೋಗಾಭ್ಯಾಸವನ್ನು ಕಲ್ತಿದ್ದೀನಿ, ನಾನು ಕೇವಲ ಯಾವುದೇ ರಾಜ್ಯ ಮತ್ತು ಅಂತಾರಾಜ್ಯಗಳಲ್ಲಿ ಹೋಗಿ ವೇದಿಕೆ ಮೇಲೆ ನಾನು ಪ್ರದರ್ಶನವನ್ನು ಮಾಡಿರುವುದು, ಆದರೆ ಆ ತಾಯಿ ದುರ್ಗಾಮಾತೆಯ ಆಶೀರ್ವಾದದಿಂದ ನಾನು ಅಲ್ಲಿ ಪ್ರಶಸ್ತಿಗಳನ್ನು ಪಡೆದುಕೊಂಡು ಬಂದಿದ್ದೀನಿ ಅಂತ ಹೇಳೋದಕ್ಕೆ ನಾನು ತುಂಬ ಇಷ್ಟಪಡ್ತೇನೆ. ಯಾಕೆಂದರೆ ಅಮ್ಮನ ಆಶೀರ್ವಾದದಿಂದ ನಾನು ಇವತ್ತೇನು ಪಡೆದಿದ್ದೀನೋ ಅದು ಅಮ್ಮನ ಆಶೀರ್ವಾದ ಹಾಗೂ ನನ್ನ ತಂದೆ ತಾಯಿ ಮಾಡಿದಂಥ ಪುಣ್ಯ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಇಂಥ ಗಣ್ಯರ ದಿವ್ಯ ಆಶೀರ್ವಾದ ಮತ್ತು ನನ್ನ ಪತ್ನಿ, ಧರ್ಮಪತ್ನಿ ಹಾಗೂ ನನ್ನ ಮಗಳ ಪ್ರೋತ್ಸಾಹ, ಅವರೆಲ್ಲರ ಪ್ರೋತ್ಸಾಹ, ಸಹಕಾರ, ಹಾರೈಕೆಯಿಂದ ನಾನು ಇವತ್ತು ಏನಾದರೂ ಸಾಧಿಸಿದ್ರೆ ಅದನ್ನು ಸಾಧಿಸಿದ್ದೇನೆ ಹೊರತು ನಾನು ನೆಪ ಮಾತ್ರ. ನಾನು ಕೇವಲ ಹೋಗಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೂ ನಮಗೆ ಸಿಕ್ಕಿದಂಥ ಅವಕಾಶಗಳನ್ನು ನಾವು ಬಳಸ್ಕೊಳ್ಬೇಕು. ಇಲ್ಲಿ ಮಕ್ಕಳಿದ್ರೆ ನಾನು ಅವ್ರಿಗೆ ಹೇಳ್ತೇನೆ, ನಾವು ಎಲ್ಲಿ ನಮಗೆ ಅವಕಾಶಗಳು ಸಿಗುತ್ತೆ ಅದನ್ನು ನಾವು ಬಳಸ್ಕೊಳ್ಬೇಕು. ಯಾವುದೇ ರಂಗದಲ್ಲಿ ಇರ್ಬೋದು, ನಮಗೆ ಇಂಥದೇ ರಂಗದಲ್ಲಿ ನಮಗೆ ಬೇಕು ಅಂತಲ್ಲ. ಯಾಕಂದರೆ ನಾನು ಶಾಲಾ ಜೀವನ ಅಥವಾ ಕಾಲೇಜು ಜೀವನದಲ್ಲಿದ್ದಾಗ ಯಾವುದೇ ಆಟೋಟ ಕ್ರೀಡೆಗಳಲ್ಲಿ ನಾನು ಪ್ರಶಸ್ತಿಯನ್ನು ಪಡ್ಕೊಂಡವನಲ್ಲ. ಬಟ್ ನಾನು ನನ್ನ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡಿದ ಮೇಲೆ ಯೋಗ ಕಲೆಯನ್ನು ವೃದ್ಧಿಸಿಕೊಂಡು ಯೋಗದಲ್ಲಿ ರಾಷ್ಟ್ರ ಮಟ್ಟ ಹಾಗೂ ರಾಜ್ಯ ಮಟ್ಟಗಳಲ್ಲಿ ಪ್ರಶಸ್ತಿಯನ್ನು ಪಡ್ಕೊಂಡೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಜೀವನದ ಪ್ರತಿಯೊಂದು ಹಂತದಲ್ಲೂ ನಮ್ಮ ಕೊನೆಯ ಉಸಿರು ಇರುವವರೆಗೂ ನಮ್ಮ ಜೀವನ ಕಲಿಕೆ ಅನ್ನೋದು ಹಾಗೆ ಸಾಗುತ್ತೆ. ಆದ್ದರಿಂದ ಸಿಗ್ತಕ್ಕಂಥ ಅವಕಾಶಗಳನ್ನು ನಾವು ಬಳಸ್ಕೊಳ್ಬೇಕು. ಇಂತಹ ಗುರು ಹಿರಿಯರ ಆಶೀರ್ವಾದ ಹಾಗೂ ಅವರ ಸಲಹೆ ಮತ್ತು ಮಾರ್ಗದರ್ಶನವನ್ನು ಪಡೆದು ನಾವು ಮುಂದಿನ ಜೀವನವನ್ನು ನಾವು ಹಸನ್ಮುಖರಾಗಿ ಉನ್ನತ ಮಟ್ಟಕ್ಕೆ ನಾವು ಕೊಂಡೋಗ್ಲಿಕ್ಕೆ ಸಹಕಾರವನ್ನು ಮಾಡಿಕೊಳ್ಬೇಕು ಅಂತ ನಾನು ಹೇಳ್ತಾ, ಇವತ್ತು ನನ್ನನ್ನು ಕರೆದು ಇಲ್ಲಿ ಸನ್ಮಾನವನ್ನು ಮಾಡಿದ್ದಕ್ಕಾಗಿ ಎಲ್ಲ ದೇವಸ್ಥಾನದ ಗೌರವಾನ್ವಿತ ಆಡಳಿತ ಮಂಡಳಿ, ಅರ್ಚಕರಿಂದ, ಸಿಬ್ಬಂದಿಯವರಿಂದ ಹಾಗೂ ಇಲ್ಲಿನ ಸ್ಥಳೀಯ ಪ್ರಮುಖರು ಹಾಗೂ ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಗಣ್ಯರಿಗೆ ಹಾಗೂ ಭಕ್ತಾಭಿಮಾನಿಗಳಿಗೆ ನಮಸ್ಕರಿಸಿಕೊಳ್ಳುತ್ತಾ, ತಾಯಿ ದುರ್ಗಾಮಾತೆಗೆ ನಮಸ್ಕರಿಸುತ್ತಾ ನನ್ನೆರಡು ಮಾತುಗಳಿಗೆ ವಿರಾಮಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹರಿ ಓಂ. ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ, ಹಾಗೆಯೇ ಇಂದು ನಮ್ಮಿಂದ ಸನ್ಮಾನಿಸಲ್ಪಟ್ಟ ಯೋಗಪಟು ಅರುಣಣ್ಣನವರಿಗೆ ಅಭಿನಂದಿಸುತ್ತಾ ನನ್ನೆರಡು ಮಾತುಗಳನ್ನು ಅವರ ಬಗ್ಗೆ ನಾನು ಕಂಡುಕೊಂಡಂತೆ ಅವರ ಬಗ್ಗೆ ನನ್ನೆರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛಪಡ್ತೇನೆ. ನಾವು ಇಲ್ಲಿ ನಾಗಕನಿಕಾ ಶಾಖೆಯಲ್ಲಿ ಒಂದು ಐದಾರು ವರ್ಷದ ಹಿಂದೆ ಯೋಗ ಯೋಗಾಭ್ಯಾಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೆವು. ಅದು ಈ ಕೊರೋನಾ ಬಂದ ನಂತರ ಮಧ್ಯದಲ್ಲೇ ನಿಲ್ಬೇಕಾಯಿತು. ಆದರೆ ಆ ನಂತರ ನಾವು ಮತ್ತೆ ಅದನ್ನು ಪುನರುಜ್ಜೀವನ ಮಾಡಿಸಬೇಕು ಅಂತ ಹೇಳಿಕೊಂಡು ಒಂದು ಐದು ಮಂದಿಯಿಂದ ಮತ್ತೆ ನಾವು ಈ ಯೋಗಾಭ್ಯಾಸವನ್ನು ಮುಂದುವರಿಸಿದೆವು. ಆಗ ಆ ಎರಡನೇ ಹಂತದಲ್ಲಿ ಸೇರಿಕೊಂಡವರು ನಮ್ಮ ಈ ಅರುಣಣ್ಣ. ನಾವು ಯಾವತ್ತೂ ಎಣಿಸ್ಲಿಲ್ಲ ಅರುಣಣ್ಣ ಮುಂದೊಬ್ಬ ರಾಷ್ಟ್ರೀಯ ಯೋಗಪಟು ಆಗ್ತಾರೆ, ಆಗಬಹುದೇನೋ, ಆ ಒಂದು ಯೋಚನೆಯೂ ನಮ್ಗಿರ್ಲಿಲ್ಲ. ಆದ್ರೆ ಇದು ನಮ್ಮ ಪುಣ್ಯವೋ ಅಲ್ಲ, ಇದು ನಿಜವಾಗಿಯೂ ಈ ಈ ಒಂದು ಆಧ್ಯಾತ್ಮಿಕ ಪರಿಸರದ ಪ್ರಭಾವ ಅಂತ ಹೇಳ್ಬಹುದು. ಯಾಕಂತ ಹೇಳಿದ್ರೆ ಇಲ್ಲಿ ಯೋಗ ಯೋಗಾಭ್ಯಾಸಕ್ಕೆ ಬಂದು ತಮ್ಮನ್ನು ರಾಷ್ಟ್ರೀಯ ಅಟ್ಲೀಸ್ಟ್ ಒಂದು ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡ ಕೆಲವೊಬ್ಬರು ಪ್ರತಿಭೆಗಳು ಇಲ್ಲಿ ಇನ್ ಇನ್ನೂ ಇದ್ದಾರೆ. ಆದ್ರೆ ಯಾವುದೋ ಅನಾನುಕೂಲದಿಂದ ಅವರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ನಾನಿಲ್ಲಿ ಹೇಳ್ತಾ ಇರುವ ಮಾತು ಅಂತ ಹೇಳಿದ್ರೆ ಅರುಣನ್ನ ಬರಿಯ ಯೋಗಪಟುವೇ ಆಗ್ಲಿಲ್ಲ. ನನ್ಗೆ ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಅವರಲ್ಲಿ ಕಂಡುಕೊಂಡಂತ ಒಂದು ಒಳ್ಳೆಯ ಗುಣ ಅಂತ ಹೇಳಿದ್ರೆ, ತಾವು ಬೆಳೆದದ್ದಲ್ಲದೆ ಇನ್ನೊಬ್ಬರನ್ನು ಬೆಳೆಸುವಂತಹ ಒಂದು ಉದಾತ್ತ ಗುಣ ನಾನು ಅವರಲ್ಲಿ ಕಂಡುಕೊಂಡೆ. ಅಷ್ಟೇ ಹೊತ್ತಿಗೆ ಅವರಲ್ಲಿ ಅಷ್ಟೇ ವಿನಯವೂ ಇತ್ತು. ಕೇವಲ ಒಂದು ಯೋಗಪಟು ಅಂತ ಹೇಳುವ ಒಂದು ಅಹಂ ನಾನಲ್ಲಿ ಕಾಣಲಿಲ್ಲ. ಒಬ್ಬ ಗುರುವಾದವನು, ನಿಜವಾದ ಗುರುವಾದವನು ಹೇಗಿರ್ತಾನಂದ್ರೆ ತಾನು ಬೆಳೆಯುವುದಲ್ಲ, ತನ್ನ ಶಿಷ್ಯರನ್ನು ಬೆಳೆಸುವುದರಲ್ಲೇ ಅವರಿಗೆ ತುಂಬಾ ಆಸಕ್ತಿ ಇರ್ತದಂತೆ. ಹಾಗೆ ಅವರು ನಾವು ಕೂಡ ಯಾವತ್ತಿಗೊಮ್ಮೆ ಬಂದು ಬರುವುದಾದ್ರೂ ಕೂಡ ಅವರು ಬಂದ ದಿನ, ನಮಗೆ ಸಿಕ್ಕಿದ ದಿನ ಅವರು ಯಾವತ್ತೂ ನಮ್ಮನ್ನು ಪ್ರೋತ್ಸಾಹ ಮಾಡುವವರು. ಹಾಗೆ ಅವರ ಈ ಸದ್ಗುಣಗಳು, ಹಾಗೆಯೇ ಅವರ ಈ ಕುಟುಂಬ ಕುಟುಂಬದ ಸಹಕಾರ ಕೂಡ ಒಬ್ಬ ಮನುಷ್ಯನ ವೃತ್ತಿ ಜೀವನದಲ್ಲಿ ಹಾಗೆಯೇ ಅವನ ಹವ್ಯಾಸ ಜೀವನದಲ್ಲಿ ತುಂಬಾ ಮುಖ್ಯ ಪಾತ್ರ ವಹಿಸ್ತದೆ. ಈ ಒಂದು ರೀತಿಯಲ್ಲಿ ನಾನು ನೋಡಿದ್ ನೋಡುದಿದ್ರೆ ಅವರ ಸಹ ಕುಟುಂಬದ ಸಹಕಾರವೂ ಇಲ್ಲಿ ಎದ್ದು ಕಾಣ್ತದೆ. ಹಾಗಾಗಿ ಮೇ ಬಿ ದೇವರ ಆಶೀರ್ವಾದ, ಗುರು ಹಿರಿಯರ ಮಾರ್ಗದರ್ಶನ, ಅದರಂತೆ ಕುಟುಂಬ ಕುಟುಂಬದಲ್ಲಿ ಅವರಿಗೆ ನೀಡುವ ಸಹಕಾರ ಅವರನ್ನು ಇಷ್ಟು ಎತ್ತರಕ್ಕೆ ಒಯ್ತು ಒಯ್ಯಿತೋ ಏನೋ. ಇಷ್ಟು ಮಾತನ್ನು ಹೇಳಿ ನಾನು ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಆದರೆ ಮತ್ತೊಮ್ಮೆ ನಾನು ದುರ್ಗಾ ಪರಮೇಶ್ವರಲ್ಲಿ ಬೇಡುವುದು, ಅವರು ಕೇವಲ ರಾಷ್ಟ್ರೀಯ ಕ್ರೀಡಾಪಟುವ ರಾಷ್ಟ್ರೀಯ ಯೋಗಪಟುವಾಗಿ ಮುಂದುವರಿಯದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಬೆಳೀಲಿ ಅನ್ನುವ ಬಹಳ ಹಂಬಲ ನಮ್ಮದು. ಆ ಬಯಕೆ ಆದಷ್ಟು ಬೇಗ ಈಡೇರಲಿ ಅಂತ ನಾನು ದುರ್ಗಾ ಮಾತೆಯಲ್ಲಿ ಬೇಡಿಕೊಳ್ಳುತ್ತಾ ನನ್ನೆರಡು ಮಾತುಗಳಿಗೆ ಪೂರ್ಣ ವಿದಾಯವನ್ನು ಹೇಳ್ತೇನೆ. ಹರಿ ಓಂ.
ಹರಿ ಓಂ. ಇಂದು ಈ ನಮ್ಮ ಪುಣ್ಯ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಂತಹ ದೇವಸ್ಥಾನದ ಆಡಳಿತ ಮಂಡಳಿ, ಅರ್ಚಕರು, ಸಿಬ್ಬಂದಿ ವರ್ಗ ಎಲ್ಲರಿಗೂ ಪ್ರೀತಿಪೂರ್ವಕವಾದ ಕೃತಜ್ಞತೆಯನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂತಹ ನಮ್ಮ ಗುರುಗಳಾದ Madhusudana Alewooraya ಅವರಿಗೂ ಪ್ರೀತಿಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ಸ್ಥಳೀಯ ಕಾರ್ಪೊರೇಟರ್ ಆದಂತಹ ರಂಜಿನಿ ಅಕ್ಕ ಇವರಿಗೂ ಪ್ರೀತಿಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತೇನೆ. ಹಾಗೆ ಇಲ್ಲಿ ಉಪಸ್ಥಿತರಿದ್ದಂತಹ ಎಲ್ಲ ಗಣ್ಯರಿಗೂ ಕೂಡ ಪ್ರೀತಿಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತಾ, ಇಂದು ಈ ವೇದಿಕೆಯಲ್ಲಿ ಸನ್ಮಾನ ಸ್ವೀಕರಿಸಿದ ನಮ್ಮೆಲ್ಲರ ಪ್ರೀತಿಯ ಯೋಗಪಟು, ಒಳ್ಳೆಯ ಶ್ರಮಜೀವಿ, ಸರಳ ನಡವಳಿಕೆ ವ್ಯಕ್ತಿತ್ವ ಹಾಗೂ ಒಳ್ಳೆಯ ವಾಗ್ಮಿ ಇವರಿಗೂ ಮನದಾಳದ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ನಿಮ್ಮ ಸಾಧನೆಗಳು ಇನ್ನು ಹೆಚ್ಚಿನ ಎತ್ತರಕ್ಕೇರಲಿ ಹಾಗೂ ನಿಮ್ಮ ಜೀವನ ಸದಾ ಸಂತೋಷ, ಆರೋಗ್ಯ, ಸಮೃದ್ಧಿಯಿಂದ ಕಂಗೊಳಿಸಲಿ ಎಂದು ಆಶಿಸುತ್ತಾ ಇನ್ನೊಮ್ಮೆ ಪ್ರೀತಿಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ.
ಹಾಗೆ ಇಲ್ಲಿ ಬಾಲ ಸಂಸ್ಕಾರ ಮಕ್ಕಳಿಂದ ಅತ್ಯಂತ ಒಳ್ಳೆಯ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಮಕ್ಕಳಿಗೂ ಪ್ರೀತಿಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತೇನೆ. ಹಾಗೆ ಅವರ ಹೆತ್ತವರಿಗೂ, ಬಂದು ಪ್ರೋತ್ಸಾಹಿಸಿದ ಎಲ್ಲರಿಗೂ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ಎಲ್ಲರಿಗೂ ಪ್ರೀತಿಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಮಕ್ಕಳೆಲ್ಲರೂ ಒಮ್ಮೆ ವೇದಿಕೆಗೆ ಬರಬೇಕಾಗಿ ವಿನಂತಿ.
बोलो भारत माता की.